ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗು. ನೋಡಿ, ಇವತ್ತು ನಾವು ತೋಟಕ್ಕೆ ಬಂದಿದ್ದೆ. ಇವತ್ತು ತೋಟದಲ್ಲಿ ಏನಪ್ಪ ಅಂತ ಅಂದರೆ, ನಾನು ಬಾಳೆ ಹಾಕಿದ್ದೆ. ಬಾಳೆ ಹಾಕಿ ಇವತ್ತು ಎಷ್ಟು ಅಂತಂದರೆ ಆಯಿತು, ಒಂದು ನಾಲ್ಕು ತಿಂಗಳಾಯಿತು ಬಾಳೆ ಹಾಕಿ. ಏನಪ್ಪ ಅಂತಂದರೆ ಎಲ್ಲ ಫಲ ಬಿಡೋ ಟೈಮಲ್ಲಿ ಎಲ್ಲ ರೋಗ ಹೊಡೆದು ಎಲ್ಲ ಹಾಳಾಗಿದೆ. ಸ್ವಲ್ಪ ಏನಪ್ಪ ಅಂತಂದರೆ ನಾವು ಔಷಧಿ ಎಲ್ಲ ಹೊಡೆದಿದ್ದೀನಿ. ನಾನು ಔಷಧಿ ಎಲ್ಲ ಹೊಡೆದ್ರೂ ಆದರೂ ಕೆಳಗಡೆಯಿಂದ ಹುಳ ಎಲ್ಲ ಬಂದು ತಿನ್ಕೊಂಡು ಬಾಳೆ ಎಲ್ಲ ಹಾಳು ಮಾಡ್ತಿದೆ. ಹಣ್ಣಾಗೋ ಟೈಮಲ್ಲಿ ನೋಡಿ ಎಲ್ಲ ಈಗ ಎಲ್ಲ ಬಾಳೆಕಾಯಿಗಳು ಕಾಯಿಗಳು ಬಿಟ್ಟಿದ್ದಾವೆ. ಬನ್ನಿ ಫ್ರೆಂಡ್ಸ್, ಆ ವಿಡಿಯೋ ತೋರಿಸ್ತೀನಿ ಇವತ್ತು ನಿಮಗೆ. ನೋಡಿ ಫ್ರೆಂಡ್ಸ್, ನಮ್ಮ ಬಾಳೆಗೆ ಈಗೆಲ್ಲ ರೋಗ ಹೊಡೆದಿದೆ. ನಾಲ್ಕು ತಿಂಗಳಾಗಿದೆ ಹಾಕಿ. ಓಕೆ, ಇನ್ನೊಂದು ತಿಂಗಳು ಹೋಯ್ತು ಅಂತಂದರೆ ಎಲ್ಲ ಫಲ ಕೊಡಬೇಕು. ನೋಡ್ತಿಲ್ಲ ಫ್ರೆಂಡ್ಸ್, ಇದು ಬಾಳೆ ಬಂದರೆ ಆರು ತಿಂಗಳು ಇದು ಫಲ ಕೊಡೋದು. ನಾವು ಆರು ತಿಂಗಳು ಕಷ್ಟಪಟ್ಟರೆ ಬಾಳೆ ಕೊಡುತ್ತೆ ನೋಡಿ. ಫಲನ ನೋಡ್ತಾ ಇರಲ್ಲ, ಎಲ್ಲ ಕಾಯಾಗೋ ಟೈಮಲ್ಲಿ ಎಲ್ಲ ಹಣ್ಣಾಗೋ ಟೈಮ್ ಬರ್ತೈತೆ, ಆವಾಗಲೇ ರೋಗ ಹೊಡಿತಾ ಇದೆ. ಹೇಗೆಲ್ಲ ರೋಗ ಲಕ್ಷಣ ಅಂತಂದರೆ ಹುಳಗಳು ಹೇಗೆಲ್ಲ ಗೆಡ್ಡೆ ತಿನ್ಕೊ ಬರುತ್ತೆ ಅಂದರೆ ನೋಡಿರಿ, ಈ ರೀತಿ ಕಲರ್ ಬರಬಾರ್ದು ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಕೆಂಪಿಗೆ ಕೆಂಪಿಗೆ ಬತ್ತು ಅಂತಂದರೆ ಈ ರೀತಿ ಕಲರ್ ಬಂದರೆ ಇದು ರೋಗ ಹೊಡೆದಿದೆ ಅಂತ ಸೂಕ್ಷ್ಮಗಳು ಗೊತ್ತಾಗ್ಬಿಡುತ್ತೆ ನೋಡ್ರಿ. ಕಲರ್ ನೋಡ್ತಾ ಇದ್ರಲ್ಲ, ಎಲ್ಲೋ ಕಲರು ರೆಡ್ ಕಲರ್ ಹೇಗೆಲ್ಲ ಬರ್ತೈತೆ. ಓಕೆನಾ? ಕೆಳಗಡೆ ಭೂಮಿಯಿಂದ ಗೊತ್ತಾಗಲ್ಲ, ಅದು ಕೆತ್ತಾಗ ನಾವು ಕೆತ್ತೀವಲ್ಲ ಅಲ್ಲಿ ಬೇರು ಸಿಗುತ್ತೆ. ಆ ಬೇರು ಮುಖಾಂತರ ನೋಡಿದ್ರೆ ಅಲ್ಲಿ ಗೆದ್ಲುಹುಳು ತಿಂತಾ ಇರುತ್ತೆ. ಅಲ್ಲಿ ತಿಂತಾ ಇರ್ಬೇಕಾದ್ರೆ ಬೇರ್ನೆಲ್ಲನೂ ಆವಾಗ ಇಲ್ಲಿ ಕಮ್ಮಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಓಕೆನಾ? ಬನ್ನಿ ಎಲ್ಲ ತೋರಿಸ್ಕೊಬರ್ತೀನಿ ಎಷ್ಟೆಲ್ಲ ರೋಗ ಹೊಡೆದಿದೆ ನಮಗೆ. ಫಲ ಕೊಡೋದು ಇವತ್ತು ಬಾಳೆಯಲ್ಲಿ ಯಾರೆಲ್ಲ ಇವತ್ತು ನಮಗೆ ಸರ್ಕಾರ ಏನು ಕೊಡುತ್ತೆ ನಮಗೆ? ಹಾಂ, ಈ ರೀತಿ ನಮಗೆ ಕಷ್ಟ ಆದಲ್ಲಿ ಬೆಳೆದ್ರು, ಎಷ್ಟೇ ಖರ್ಚು ಮಾಡಿದ್ರು ಬೆಳೆದ್ರೂ ನಮಗೆ ಲಾಭ ಇಲ್ಲ ಅಂತಂದರೆ, ನಷ್ಟ ಆಯಿತು ಅಂತಂದರೆ, ನಾವು ಭೂಮಿಲಿ ಏನು ಬೆಳೆದ್ರೂ ಉಪಯೋಗ ಇಲ್ಲ ಅಂತಂದಮೇಲೆ ಯಾಕೆ ನಾವು ಈ ರೀತಿ ನಾವು ರೈತರ ಕಸಬಾಗಿ ನಾವು ಮಾಡ್ತೀವಿ ಬೆಳೆನ? ಓಕೆನಾ? ನಮಗೆ ಯಾವ್ದಾರ ಗೌರ್ಮೆಂಟ್ ಏನು ಕೊಡುತ್ತೆ? ಹಿಂಗೆಲ್ಲ ಬೆಳೆ ಹಾಕಿರ್ತೀವಿ ನಾವು, ಸಾಲ ಎಲ್ಲ ತೊಗೊಂಡಿರ್ತೀವಿ ನಾವು. ಓಕೆನಾ? ನೋಡಿ ಹೇಗೆಲ್ಲ ರೋಗ ಹೊಡೆದಿದೆ ನೋಡ್ತಿದ್ರಲ್ಲ, ರೋಗದ ಲಕ್ಷಣಗಳು ಹೇಗೆಲ್ಲ ಅಂತ. ಹಣ್ಣಾಗೋ ಟೈಮಲ್ಲೆಲ್ಲ ನೋಡಿ ಎಲ್ಲ ರೋಗ ಹೊಡಿತಿದೆ, ಎಲ್ಲ ಹೋಯ್ತಿದೆ, ಯಾರು ತೊಗೊಳಲ್ಲ ನೋಡ್ರಿ ಈ ರೀತಿ. ಓಕೆನಾ? ಎಷ್ಟು ಕಷ್ಟ ಅಂತ ಅಂತಾರೆ ನಮ್ಮ ರೈತರು ಹೆಂಗೆ ಬದುಕಬೇಕು ಮತ್ತೆ ನೋಡ್ರಿ, ಹೇಗೆಲ್ಲ ತಿನ್ಕೊಬತ್ತಿದೆ ಹುಳಗಳು. ಓಕೆನಾ? ಔಷಧಿ ಹೊಡೆದು ಹೊಡೆದು ಸಾಕಾಯ್ತು. ಇದಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ನೋಡಿ. ಓಕೆನಾ? ಆ ದುಡ್ಡನ್ನ ಹೆಂಗೆ ತಗೊಳ್ಳೋದು, ನಮಗೆ ಲಾಭ ಇಲ್ಲ ಅಂತಂದರೆ ನೋಡಿ ಫ್ರೆಂಡ್ಸ್, ನೋಡ್ತಾಯಿದ್ರಲ್ಲ ಹೇಗೆಲ್ಲ. ಹಾಂ, ನಾವು ಹೆಂಗೆ ತೊಗೊಳೋದು, ಹೆಂಗೆ ಕಷ್ಟಪಟ್ಟು ನಾವು ಮಾಡಬೇಕು ಈ ರೀತಿ ಆದರೆ ಆದಾಯಗಳಿಲ್ಲ ಅಂದರೆ. ನೋಡಿ ಫ್ರೆಂಡ್ಸ್, ಹೋಗಿರೋವೆಲ್ಲ ನಾವು ಸಸಿಗಳು ಹಾಕಿದ್ದೀವಿ. ಇದೆಲ್ಲ ಹಾಕಿ ನಾವು ಒಂದು ವಾರ ಆರು ತಿಂಗಳಾಗಿದೆ ನೋಡಿ. ಆರು ತಿಂಗಳು ಸಸಿಗಳಿಗೆ ಈ ರೀತಿ ಬರುತ್ತೆ ಬುಡ ನೋಡಿ. ನೀವು ಯಾರೆಲ್ಲ ಯಾರೆಲ್ಲ ಅಡಿಕೆಗಳು ಹಾಕಿಲ್ಲ, ಅಡಿಕೆ ಸೊನ್ನ ಹಾಕಿವಿಲ್ಲ, ಆರು ತಿಂಗಳು ಸಸಿಗಳು ಅಂತ ನಾನು ಹೇಳ್ತೀನಿ. ನೋಡ್ತಾರ ಫ್ರೆಂಡ್ಸ್, ಹೇಗೆಲ್ಲ ರೋಗ ಹೊಡೆದಿದೆ ನೋಡಿ. ಅರ್ಶಿಣಕ್ಕೆ ಬರಬಾರ್ದು ಎಲೆಗಳು, ಮತ್ತು ಬೇರು ರುಂಡಗಳಿದಾವಲ್ಲ ಕಾಂಡಗಳು, ಆ ರೀತಿ ಕಲರ್ ಬಂದರೆ, ಎಲ್ಲ ಕಲರ್ ರೆಡ್ ಕಲರ್ ಬಂದರೆ ನೋಡಿ ಎಲ್ಲ ಹಾಳಾಗಿದೆ ಅಂತ ಅಂತ ಹೇಳ್ತೀನಿ. ಇದಕ್ಕೆ ಗೌರ್ಮೆಂಟ್ ಏನು ಪರಿಹಾರ ಕೊಡುತ್ತೆ?
ಅನ್ನೋ ನಾವು ಅದ್ರ ಬಗ್ಗೆ ಮಾತಾಡಬೇಕು. ನೋಡಿ ಫ್ರೆಂಡ್ಸ್, ಅಡಿಕೆ ಅಡಿಕೆ ಗಿಡಗಳು ಬಿಟ್ಟು ಇನ್ನೆಲ್ಲ ಬಾಳೆ ಹಾಕಿದ್ದೀನಲ್ಲ, ಅದಕ್ಕೆಲ್ಲ ರೋಗ ಹೊಡೆದಿದೆ ನೋಡಿ. ಕೆಲವೊಂದೆಲ್ಲ ಫಲಗಳೇ ಕೊಟ್ಟಿಲ್ಲ, ಇವೆಲ್ಲ ಹೋದ ಫ್ರೆಂಡ್ಸ್. ಓಕೆನಾ? ನಾವು ಕಷ್ಟಪಟ್ಟು ಕೂಲಿ ಕೊಟ್ಟು ನಾವು ಮಾಡಿ ಕೆಲಸಗಳನ್ನು ಅದ್ರಲ್ಲಿ ಆದಾಯ ತಕ್ಕನಂತೆ ಬಂದಿಲ್ಲ ಅಂತಂದರೆ, ನಾವು ಆದಾಯಕ್ಕಿಂತ ನಾವು ಲಾಭ ತಗೊಳ್ಳಿಲ್ಲ ಅಂತಂದರೆ ನಾವು ಖರ್ಚು ಮಾಡಿದ್ದು ಸುಮ್ಮನೆ ವೇಸ್ಟ್ ಅಲ್ವಾ? ಸಮಯ ಕಳ್ಕೊಂಡು ನಾವು ಮಾಡಿ ಈ ರೀತಿ ಹಿಂಗಾಯಿತು ಅಂತಂದರೆ ಹೇಗೆ, ಯಾಕೆ ರೋಗ ಹೊಡೆಯುತ್ತೆ ನಮಗೆ? ಭೂಮಿ ಭೂಮಿ ಫಲವತ್ತಾದ ಭೂಮಿ ಅಲ್ವಾ? ರೋಗ ಹೊಡಿಲಿಕ್ಕೆ ಕಾರಣ ಏನು? ಅದು ಹೇಳಲಿಕ್ಕೆ ಬರಲ್ಲ. ಅದು ಭೂಮಿ ಮೇಲೆ ಅದು ಹುಳ ತಿನ್ಕೊಬರೋದು, ಇದು ಮಾಡೋದು ಎಲ್ಲ ಅದು ಭೂಮಿ ಮೇಲೆ ಅದು ಸೃಷ್ಟಿ, ಅದು ಪ್ರಕೃತಿ ನಿಯಮ ಅದು. ಓಕೆನಾ? ರೋಗ ಹೊಡೆಯೋದು ಮತ್ತು ಔಷಧಿ ಹೊಡೆಯೋದು ಆದರೂ ಗುಣ ಆಗಿಲ್ಲ ನೋಡಿ ಫ್ರೆಂಡ್ಸ್. ಇವಕ್ಕೆಲ್ಲ ನಮಗೆ ಯಾರು ಹೊಣೆಗಾರಿಕೆ ಕೊಡ್ತಾರೆ? ನಮ್ಗೆ ಒಂದು ಎಲ್ಲ ಸೇರಿ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀವಿ. ಓಕೆನಾ? ಇವಕ್ಕೆಲ್ಲ ಯಾರು ಕೊಡ್ತಾರೆ ನಮಗೆ? ಆದಾಯಗಳಾಗಲಿಲ್ಲ ಅಂತಂದರೆ ಓಕೆ ಬಿಡಿ, ನಾವು ಎಷ್ಟು ಖರ್ಚು ಮಾಡಿದ್ದೀವಿ ಅಷ್ಟು ಖರ್ಚನ್ನು ಗೌರ್ಮೆಂಟ್ ಕೊಟ್ಟರೆ ಸಾಕಲ್ವಾ? ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಆಗಿದೆ ನೋಡ್ತಿದ್ರಲ್ಲ, ಎಲ್ಲ ಒಂದೊಂದಾಗೆ ತೋರ್ತಿದ್ದೀನಿ ನೋಡಿ. ಎಲೆಗರಿಗಳು ನೋಡಿ, ಸಸಿಗಳು ಹೇಗೆಲ್ಲ ಇದಾಗಿದೆ ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಆಗಿದೆ ನೋಡಿ. ಎಲ್ಲ ರೋಗ ಹೊಡೆದಿದೆ, ಹುಳ ತಿನ್ಕೊ ಬರ್ತಿದೆ ಬುಡ ಸಮೇತ. ನೋಡಿ ಹೇಗೆಲ್ಲ ರೋಗ ಹೊಡೆದಿದೆ. ಭಾರಿ ಕ ಕಷ್ಟ ಅಲ್ವಾ? ಹಾಂ, ಇಷ್ಟೆಲ್ಲ ನಾವು ಖರ್ಚು ಮಾಡಿ ಹ್ಞೂ ಮತ್ತು ಆದಾಯ ತಗೊಳ್ದಂಗೆ ನಾವು ಖರ್ಚು ಮಾಡಿದ್ದೇ ಒಂದು ಕಾಲು ಭಾಗನೂ ಒಂದು ರೂಪಾಯಿನೂ ಸಿಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಶೇರ್ ಆಗಬೇಕು ಇದು. ನೋಡಿ ಫ್ರೆಂಡ್ಸ್, ಎಲ್ಲ ಅಷ್ಟೇ, ಎಲ್ಲ ಒಂದೇ ಸಮಯ ಬುಡ ಸಮೇತ ಹೋಗ್ತೈತೆ. ಹುಳಗಳು ಭಾರಿ ಭೂಮಿ ಮೇಲೆ ಸೃಷ್ಟಿ ಆಗ್ಬಿಟ್ರೆ ಅದು ಹೆಂಗೆ ಇದು ಮಾಡೋದು ಭಾರಿ ಕಷ್ಟ ಆಗುತ್ತೆ ನೋಡಿ. ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತಂದರೆ ನಾಲ್ಕೈದು ತಿಂಗಳಲ್ಲಿ ಅಷ್ಟೇ ಕಷ್ಟಪಟ್ಟಿದ್ದೀವಿ. ಫಲ ಬಿಡೋ ಟೈಮಲ್ಲಿ ಈ ರೀತಿ ರೋಗ ಹೊಡೆದು ಬಿಡ್ತಲ್ಲ, ಎಷ್ಟು ಹೊಟ್ಟೆ ಉರಿತೆ ನೋಡಿ ಈ ರೈತರುಗಳಿಗೆ. ಎಲ್ಲ ರೈತರಿಗೂ ಅಷ್ಟೇ, ಎಲ್ಲ ಹೊಟ್ಟೆ ಪಾಡು ನೋಡಲೇಬೇಕಲ್ಲ, ಎಲ್ಲ ರೈತರುಗಳು ಒಂದೇ ಅಲ್ವಾ? ನಾವು ರೈತರೇ, ನೀವು ರೈತರೇ, ಎಲ್ಲ ನೋಡಲೇಬೇಕು. ಓಕೆನಾ? ನಿಮ್ಮದು ಆ ರೀತಿ ಅನಾಹುತಗಳು ಏನಾರ ಬೆಳೆ ನೀವು ಕಷ್ಟ ಖರ್ಚು ಮಾಡಿದ್ದು ನೀವು ಅದು ಬಂದಿಲ್ಲ ಅಂತಂದರೆ ಓಕೆನಾ, ನಾವು ಅದನ್ನು ನೋಡಲೇಬೇಕಾಗುತ್ತೆ, ಕಣ್ಣೀರು ಹಾಕಲೇಬೇಕು. ಒಬ್ಬ ರೈತ ಇಷ್ಟೆಲ್ಲ ಬೆಳೀತಾ ಇದ್ದಾನೆ ಕಷ್ಟಪಟ್ಟು ಅಂತ ಅಂದರೆ ಅದಕ್ಕೆ ಆದಾಯ ಸಿಕ್ಕಿಲ್ಲ ಅಂತಂದರೆ ಓಕೆನಾ, ನಾವು ಅದೆಲ್ಲ ಪಾಪ ನಾವು ಅದನ್ನು ಇದು ಮಾಡ್ಕೋಬೇಕು, ನೊಂದ್ಕೋಬೇಕು, ಎಲ್ಲರೂ ನೊಂದ್ಕೋಬೇಕು. ಓಕೆನಾ? ಎಲ್ಲ ರೈತರು ಒಂದೇ. ಓಕೆನಾ? ಒಬ್ರಿಗೂ ಒಬ್ಬರು ಒಬ್ರ ಮೇಲೆ ಕಷ್ಟ ಬಂದರೆ ಇನ್ನೊಬ್ರಿಗೆ ನಾಳೆ ಬಂದೇ ಬರುತ್ತೆ. ಓಕೆನಾ? ಎಲ್ಲ ರೈತರು ಈ ರೀತಿ ಬರಬಾರ್ದು ಅಂತ ಹೇಳ್ತೀನಿ. ಕಷ್ಟಪಟ್ಟು ರೈತರಿಗೆ ಯಾವತ್ತೂ ಆದಾಯಗಳು ಆಗಲೇಬೇಕು ನೋಡಿ ಫ್ರೆಂಡ್ಸ್. ಓಕೆನಾ? ನೋಡಿ ಹೇಗೆಲ್ಲ ರೋಗ ಹೊಡೆದಿದೆ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ರೋಗ ಹೊಡೆದು ಹೇಗೆಲ್ಲ ಆಗಿದೆ ನೋಡಿ. ಎಲೆಗರಿಗಳು ರೋಗದ ಲಕ್ಷಣಗಳು ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದಾಗಿದೆ. ಯಾರು ಹೊಣೆ ಇವೆಲ್ಲ, ಹೇಗೆ ಮಾಡೋದು ಇದೆಲ್ಲ ನೋಡಿ ಫ್ರೆಂಡ್ಸ್. ಬುಡ ಸಮೇತ ಹೇಗೆಲ್ಲ ಆಗಿದೆ ಅನ್ನೋದು ನೋಡಿ, ಹೇಗೆಲ್ಲ ಆಗಿದೆ ರೋಗ ನೋಡಿ ಫ್ರೆಂಡ್ಸ್. ಈ ರೀತಿ ಕಲರ್ ಬರಬಾರ್ದು, ಬುಡದ ಸಮೇತ ಹೆಂಗೆಲ್ಲ ಹುಳ ತಿನ್ಕೊ ಬರ್ತಿದ್ರೆ, ರೋಗ ಹೊಡಿತಿದೆ ಅಂದರೆ ನೋಡಿ. ಔಷಧಿ ಎರಡು ಅಲ್ಲ ಮೂರು ಸಲ ಹೊಡೆದ್ವಿ. ಓಕೆನಾ? ಅದಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಔಷಧಿ ಹೊಡೆಯೋದಕ್ಕೆ ಕೂಲಿ ಖರ್ಚೆಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿ ಆಯಿತು ನೋಡಿ ನಾವು ಎಲ್ಲ ಮಾಡಿಸಿದ್ದು. ಓಕೆನಾ? ಅದಕ್ಕೆ ಆದಾಯ ತಕ್ಕಂತೆ ನಮಗೆ ಆಗಲಿಲ್ಲ, ಲಾಭ ಇರಲಿ, ನಾವು ಖರ್ಚು ಮಾಡಿದಷ್ಟು ದುಡ್ಡು ಬಂದಿಲ್ಲ ಅಂದರೆ ಕಷ್ಟ ಅಲ್ವಾ? ಓಕೆನಾ? ನಾವು ಕೂಲಿ ಮಾಡಿದ ಟೈಮು ಅದು ಏನೋ ಟೈಮ್ ಪಾಸ್ ಅಂತ ನಾವು ತಿಳ್ಕೊತೀವಿ, ನಾವು ಖರ್ಚು ಮಾಡಿದಷ್ಟು ನಮಗೆ ದುಡ್ಡು ಬಂದರೆ ಸಾಕಲ್ವಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಹೇಗೆಲ್ಲ ರೋಗ ಹೊಡೆದಿದೆ.
ನೋಡ್ತಿರಲ್ಲ ಈಗೆಲ್ಲ ಹಿಂಗಾಗಿದೆ ಅನ್ನೋದು ಭಾರಿ ಕಷ್ಟ ಫ್ರೆಂಡ್ಸ್. ಏನೇ ಬೆಳೆದ್ರೂ ಆದಾಯ ತಗೊಳ್ಳೋದು ಲಾಭದಲ್ಲಿ ರೈತ ಏನೇ ಬೆಳೆದ್ರೂ ಓಕೆನಾ, ಅದು ದಳ್ಳಾಳಿಗೆ ಲಾಭನೇ ಹೊರತು ನಾವು ಏನೇ ಅಡಿಕೆ ಆಗಿರ್ಬೋದು ಮತ್ತು ಬಾಳೆ ಆಗಿರ್ಬೋದು ಎಲ್ಲ ದ ದಳ್ಳಾಳಿಗೆ ಅದು ವಯಸ್ಸು ಮೇಲೆ ಅದು ರೈತ ಏನೇ ಬೆಳೆದ್ರೂ ಆದಾಯಗಳಿಲ್ಲ ನೋಡಿ. ಅವನು ಕಷ್ಟಪಟ್ಟು ನೀರು ಕಟ್ಟಿ ಔಷಧಿ ಹೊಡೆದು ಅವನು ದುಡಿಮೆ ಮಾಡಿ ಅದು ಅದೆಲ್ಲ ಖರ್ಚು ಮಾಡಿ ಒಂದು ಲಾಭ ತಗೊಳ್ಳೋಷ್ಟ್ರೊಳಗೆ ಅವ್ನಿಗೆ ಆದಾಯಗಳು ಸಿಗಲಿಲ್ಲ ಅಂತಂದರೆ ನಾವು ಯಾಕೆ ಭೂಮಿಯಲ್ಲಿ ಮತ್ತು ಮತ್ತು ಏನು ಬಾಳೆ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಭತ್ತ, ರಾಗಿ ಏನು ಆದಾಯಗಳಿಲ್ಲ ಅಂತಂದರೆ ಎಲ್ಲ ಅವ್ರಿಗೆ ಹೋಗ್ಬಿಟ್ರೆ ದಳ್ಳಾಳಿಗಳಿಗೆ ರೈತ ಏನು ತಿಂತಾನೆ, ಏನು ಆದಾಯ ಅವ್ನಿಗೆ, ಏನು ಲಾಭ ಸಿಗುತ್ತೆ? ಅಡಿಕೆ ಒಂದರಲ್ಲಿ ಮಾತ್ರ ಸ್ವಲ್ಪ ಲಾಭ ಇದೆ ಅಂತ ಹೇಳ್ತೀನಿ. ಆದರೆ ಭತ್ತದಲ್ಲಾಗಿರ್ಬೋದು, ಬಾಳೆದಲ್ಲಾಗಿರ್ಬೋದು, ಮತ್ತು ರಾಗಿ ಬೆಳೆ ಆಗಿರ್ಬೋದು, ಅಂಥವಕ್ಕೆಲ್ಲ ಲಾಭ ಇಲ್ಲ ಅಷ್ಟು. ರೈತ ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಏನೇನು ಅವ್ರಿಗೆ ಅಷ್ಟು ಲಾಭ ಇಲ್ಲ. ಕಷ್ಟಪಟ್ಟರು ಭೂಮಿಯಲ್ಲಿ ಬೆಳೆದ್ರೂ ಆದಾಯ ಎಲ್ಲ ಬ್ರೋಕರ್ಗೆ ಹೋಗುತ್ತೆ ಅಂತ ಹೇಳ್ತೀನಿ ನೋಡಿ, ದಳ್ಳಾಳಿಗಳಿಗೆ ಹೋಗುತ್ತೆ ಅಂತ ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಆಗಿದೆ. ಹ್ಞೂ ಎಲ್ಲ ತೋರ್ಕೊಬರ್ತೇನೆ ನಿಮಗೆ ಒಂದೊಂದಾಗಿ. ಯಾವ್ಯಾವೆಲ್ಲ ಮರಗಳು ರೋಗ ಹೊಡೆದಿದ್ದಾವೆ ಎಲ್ಲ ಸುಧಾ ಹೋಗಿದೆ ನೋಡಿ. ಫಲ ಕೊಡೋ ಟೈಮಲ್ಲಿ ಈ ರೀತಿ ಆದರೆ ಎಷ್ಟು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಲ್ವಾ ಮನುಷ್ಯಂಗೆ. ಇವಕ್ಕೆಲ್ಲ ಸರ್ಕಾರ ನಾವು ಏನು ಬರಿತೀವಿ, ನಾವು ಇವೆಲ್ಲ ನಾನು ಒಂದು ಅರ್ಜಿ ಹಾಕಬೇಕು ಅಂತ ಇದ್ದೀನಿ ನೋಡಿ. ನಾವು ಇಷ್ಟೆಲ್ಲ ಖರ್ಚು ಮಾಡಿ ಹಿಂಗೆಲ್ಲ ಆಗಿದ್ದೀವಿ, ಕಷ್ಟಪಟ್ಟಿದ್ರು ಫಲ ಕೊಡೋ ಟೈಮಲ್ಲಿ ಒಂದು ಅರ್ಜಿ ಹಾಕಲೇಬೇಕು. ಅರ್ಜಿ ಹಾಕಿದ್ರೆ they government ಎಷ್ಟು ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಬನ್ನಿ, ಅದ್ರ ಬಗ್ಗೆ ಮಾಹಿತಿಗಳು ಕೊಡ್ತೀನಿ ನಿಮಗೆ ಫ್ರೆಂಡ್ಸ್. ನೋಡ್ತಾರೆ ಫ್ರೆಂಡ್ಸ್, ಮಧ್ಯ ಮಧ್ಯೆ ಬಾಳೆಗಳು ಹಾಕಿದ್ದೀನಿ ನಾನು. ಅಡಿಕೆ ಸಸಿ ಮಧ್ಯೆ ಮಧ್ಯ ಮಧ್ಯೆ ಬಾಳೆ ಹಾಕಿದ್ದೀನಿ. ನೋಡ್ತಾಯಿದ್ರಲ್ಲ, ಏನು ಅಂದರೆ ಒಂದೇ ಪಾತಿ ಹಾಕಿದ್ದೀನಿ ಬಿಡಿ ಫ್ರೆಂಡ್ಸ್, ನಾನು ಜಾಸ್ತಿ ಅಂತೂ ಹಾಕಿಲ್ಲ, ಒಂದೇ ಪಾತಿಲಿ ಹಾಕಿದ್ದೀನಿ. ಆದರೂ ಎಲ್ಲ ರೋಗ ಹೊಡೆದ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋದು? ಹ್ಞೂ ಗೌರ್ಮೆಂಟ್ ಏನು ತನಿಖೆ ತಗೊಳುತ್ತೆ? ಹಾಂ, ನಾವೊಂದು ಅರ್ಜಿ ಬರೆದಾಗ ಹ್ಞೂ ಎಷ್ಟು ಕೊಡ್ತಾರೆ ಅಂತಲೂ ಇದು ಮಾಡೋಕ್ಕಲ್ಲ. ನಾವು ಬಂದಷ್ಟು ನಾವು ಎಷ್ಟು ಖರ್ಚು ಮಾಡಿದ್ದೀವಿ ಅಷ್ಟು ಕೊಡಲೇಬೇಕಲ್ವ ಗೌರ್ಮೆಂಟು. ಹ್ಞೂ ನಾವು ಕಂದಾಯ ಎಲ್ಲ ಕಟ್ತೀವಿ ವರ್ಷಕ್ಕೆ, ನೀರು ಕಂದಾಯ, ಮನೆ ಸಾರಿ ಗದ್ದೆ ಕಂದಾಯ ಎಲ್ಲ ವರ್ಷಕ್ಕೆ ನಾವು ಕಟ್ ಕಟ್ಕೊಂಡು ಬರ್ತಾ ಇದ್ದೀವಿ ನಾವು. ಫ್ರೆಂಡ್ಸು, ಉಳ್ದಿದ್ದಕ್ಕೆ ಮಾತ್ರ ಒಂದು ಪಾತಿ ಒಂದು ಹತ್ತು ಉಳ್ದಿತ್ತು, ಅದು ಮುಂದೆ ಹಾಕಿದ್ದೀನಿ, ಅದು ಸುಧಾ ಹೊಡೆದಿದೆ ರೋಗ. ಮಿಕ್ಕಿದ್ದೆಲ್ಲ ಅಡಿಕೆ ತೋಟ ನೋಡಿ ನಮ್ಮದು. ನಿಮಗೆ ತೋರಿಸಿದ್ನಲ್ಲ ನಾನು, ಟ್ಯಾಕ್ಟ್ರೆಲ್ಲ ಓಡಿಸಿದೆ ಅವಾಗೆಲ್ಲ ನಾನು ಅಡಿಕೆ ತೋಟದಲ್ಲಿ. ನೋಡಿ ಫ್ರೆಂಡ್ಸ್, ಒಂದು ಪಾತಿಲಿ ಮಾತ್ರ ನಾನು ಒಂದು ಸ್ವಲ್ಪ ಲೇಟಾಗಿ ಹಾಕಿದ್ದೆ. ಇದು ಒಂದು ಪಾತಿ ಬಿಟ್ಟು ಸ್ವಲ್ಪ ಮುಂದೆ ಹಾಕಿದೆ, ಓಕೆನಾ. ಸ್ವಲ್ಪ ನಮ್ಮದು ಕೇಸ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕೇಸ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಮಾಡಿದ್ದೀನಿ ನೋಡಿ. ಮುಂದೆ ಒಂದು ಪಾತಿದು ಮಾತ್ರ, ಒಂದು ಪಾತಿಗೆ ಮಾತ್ರ ಏನು ಅಂತಂದರೆ ಬಾಳೆ ಹಾಕಿದೆ. ಆದರೂ ಆದಾಯಗಳು ತಗೊಳಕ್ಕಾಗಲಿಲ್ಲ ನೋಡಿ, ಅಷ್ಟೆಲ್ಲ ನಾವು ಖರ್ಚು ಮಾಡಿ, ಓಕೆನಾ. ನೋಡಿ ಫ್ರೆಂಡ್ಸ್, ಹೀಗೆಲ್ಲ ಆಗಿದೆ. ಓಕೆ ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಳ್ಳಿ ಅಂತ ಈ ವಿಡಿಯೋನ ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಮಾತು, ನಮ್ಮ ರೈತರುಗಳು ನೋಡಿ ಯಾವ್ದ್ರೆಲ್ಲ ಏನೇ ಬೆಳೆ ಬೆಳೀಲಿ, ಏನೇ ಹಾನಿಕಾರಕ ಆದರೆ ರೋಗ ಹೊಡೆದು ಏನಾರ ಹೋಯ್ತು ಅಂತಂದ್ರೆ ಅವ್ನು ಖರ್ಚು ಮಾಡಿದ್ದು ಆದಾಯಗಳು ಬಂದಿಲ್ಲ ಅಂತಂದರೆ ಕಷ್ಟ ಅಲ್ವಾ. ಎಲ್ಲ ರೈತರಿಗೂ ಇದು ಶೇರ್ ಆಗಬೇಕು, ಗೌರ್ಮೆಂಟ್ಗೂ ಶೇರ್ ಆಗಬೇಕು, ಓಕೆನಾ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹ್ಞೂ ನೋಡ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ನಾವು ಕಷ್ಟಪಟ್ಟಿದ್ದು ಹೇಗೆಲ್ಲ ಆಯಿತು. ವಿಡಿಯೋ ಮಾಡ್ಕೊಬಂದು ವಿಡಿಯೋ ಮಾಡಿ ನಿಮ್ಗೆ ಎಲ್ಲರಿಗೂ ಒಂದೊಂದು ಕ್ಷಣ ಎಲ್ಲ ಬೇಡ ಸಮೇತ ತೋರಿದ್ನಲ್ಲ ನಿಮಗೆ. ಬಾಳೆ ಸಸಿ ಹೇಗೆಲ್ಲ ರೋಗ ಹೊಡೀತು, ನಾವು ಎಷ್ಟೆಲ್ಲ ಖರ್ಚು ಮಾಡಿ ಹಾಂ ಆದಾಯಗಳು ಬಂದಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿದ್ನಲ್ಲ, ನಿಮಗೆ ತೋರಿಸ್ಕೊಬಂದಲ್ಲ. ನಿಮ್ಗೆಲ್ಲರಿಗೂ ಇಷ್ಟ ಆಯಿತಾ? ನೋಡಿ, ರೈತನಿಗೆ ಈ ರೀತಿ ಕಷ್ಟ ಆದರೆ ಏನೇ ಬೆಳೆದ್ರೂ ಈ ರೀತಿ ಎಲ್ಲ ಕಷ್ಟ ಆಯಿತು ಅಂದರೆ ಅವ್ನ ಆದಾಯಕ್ಕಿಂತ ಅವನು ತೊಗೊಂಡಿಲ್ಲ ಅಂತಂದರೆ ಭೂಮಿ ಯಾಕೆ ಅವನು ಬೆಳೆಯೋದು? ಎಲ್ಲರೂ ಅವರು ಬದುಕೋಕ್ಕೋಸ್ಕರ ಅಲ್ವ, ಅವ್ರು ಸಾಲ ತೊಗೊಂಡಿರ್ತಾರೆ ಬ್ಯಾಂಕ್ಗಳಲ್ಲಿ. ಓಕೆನಾ? ಸಾಲ ತೊಗೊಂಡು ಹಾಕಿರ್ತಾರೆ, ಅದ್ರ ಲಾಭ ತಗೊಂಡು ಅವನು ಬಡ್ಡಿ ಕಟ್ಕೊಂಡು ಅವನು ಕಟ್ಕೊಂಡು ಹೋಗ್ಬೇಕಲ್ವ ರೈತ. ಹಿಂಗೆಲ್ಲ ಹಾಳಾಯಿತು ಅಂತಂದರೆ ಬ್ಯಾಂಕಲ್ಲಿ ಸಾಲ ಹೆಂಗೆ ತೀರ್ಸೋಕ್ಕಾಗುತ್ತೆ ಫ್ರೆಂಡ್ಸ್? ಓಕೆನಾ? ಗೋರ್ಮೆಂಟು ಇವಕ್ಕೆಲ್ಲ ತನಿಖೆ ತಗೊಂಡು ಬ್ಯಾಂಕಲ್ಲಿ ಸಾಲ ತೊಗೊಂಡು ಈ ರೀತಿ ಎಲ್ಲ ಮಾಡಿದರೆ ಅವ್ನಿಗೆ ಏನು ಸಿಕ್ಕಿಲ್ಲ ಪಾಪ, ಅವ್ನಿಗೆ ಟೈ ಟೈಮ್ ಪಾಸು ಆಗಿದೆ. ಅವನು ರೈತ ಅವ್ನು ಕೂಲಿ ಕೊಟ್ಟು ಕಾರ್ಮಿಕರಿಗೆಲ್ಲ ಇದು ಮಾಡಿ ಎಲ್ಲ ಹಾಳಾಗಿದೆ. ಗೋರ್ಮೆಂಟ್ ಇವಕ್ಕೆಲ್ಲ ಸಾಲ ಎಲ್ಲ ಮನ್ನಾ ಮಾಡಬೇಕಲ್ವ? ಮೊದಲೆಲ್ಲ ಮನ್ನಾಗಳು ಜಾಸ್ತಿ ನಡೀತಾ ಇದ್ವು, ಆದರೆ ಇತ್ತೀಚೆಗೆ ಕಮ್ಮಿಗಳಾಗ್ಬಿಟ್ಟಿದ್ದಾವೆ. ಸರ್ಕಾರಗಳು ಇವನ್ನೆಲ್ಲ ಎಚ್ಚೆತ್ಕೊಳ್ಬೇಕು. ರೈತರು ಏನೇ ಬೆಳೆದ್ರು ಅವ್ರ ಆದಾಯ ಅವ್ರಿಗೆ ಏನಾರು ಚೆನ್ನಾಗೆ ಬೆಳೆ ಬ ಬತ್ತು ಅಂತಂದರೆ ಆದರೆ ಜನ ನಾಡಿಗಳಿಗೆಲ್ಲ ಅವರು ಸಪ್ಲೈ ಮಾಡ್ತಾರಲ್ವ? ಓಕೆನಾ? ಮತ್ತು ಅವ್ರಿಗೆ ಏನೇ ಬೆಳೆದ್ರೂ ಅವ್ರಿಗೆ ಆದಾಯಗಳಿಲ್ಲ ಅಂತಂದರೆ ಹೇಗೆ ಕಟ್ಟೋಕ್ಕಾಗುತ್ತೆ? ಓಕೆನಾ? ಇವಕ್ಕೆಲ್ಲ ಸರ್ಕಾರಗಳು ಎಚ್ಚೆತ್ಕೊಂಡು ರೈತರಿಗೆ ಸ್ವಲ್ಪ ಸಾಲ ಮನ್ನಾ ಮಾಡಬೇಕು ಅಂತ ಇಂಥ ವಿಡಿಯೋನ ತೋರಿಸಿ ನಾನು ಇಲ್ಲಿಗೆ ಕೈ ಬಿಡ್ತಿದ್ದೀನಿ. ಎಲ್ಲರೂ ಏನೇ ನನ್ನ ವಿಡಿಯೋದಲ್ಲಿ ಏನೇ ತಪ್ಪು ಮಾಡಿದ್ರು ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಒಟ್ಟಿಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಇಲ್ಲಿಗೆ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.